ಈಗ ನಿನ್ನೆ ಬ್ಲಾಸ್ಟ್ ಆದಂಥ ಪ್ರಕರಣದಲ್ಲಿ ಗಾಯಾಳುಗಳಿದ್ರಲ್ಲ, ಆ ಗಾಯಾಳುಗಳಿಗೆ ವೈದೇಹಿ ಆಸ್ಪತ್ರೆಯಲ್ಲಿ ಚಿಕಿತ್ಸೆಯನ್ನ ನೀಡಲಾಗ್ತಾ ಇದೆ. ಸೊ ಏನ್ ಹೇಳ್ತಾ ಇದ್ದಾರೆ ಇಲ್ಲಿ ವೈದ್ಯರು? ನಾಗಶ್ರೀ ಎಂಬ ಗಾಯಾಳು ಬಲಗಣ್ಣಿಗೆ ಹಾನಿಯಾಗಿದೆ. ನಿನ್ನೆ ವೈದ್ಯರು ಹೇಳ್ತಾ ಇದ್ರು ಕಣ್ಣಿಗೆ ಗಾಯ ಆಗಿದೆ ಅಂತ ಹೇಳಿ, ದೃಷ್ಟಿ ಬರುವ ಸಾಧ್ಯತೆ ಬಹುತೇಕ ಕಡಿಮೆ ಅಂತಿದ್ದಾರೆ. ಮೈ ಗಾಡ್, ಕನಿಷ್ಠ ಒಂದು ವಾರ ಚಿಕಿತ್ಸೆ ಮುಂದುವರಿಸ್ತೀವಿ ಅಂತ ವೈದೇಹಿ ಆಸ್ಪತ್ರೆಯ ನೇತ್ರತಜ್ಞೆ ಡಾಕ್ಟರ್ ಸೀಮಾ ಅವರು ಹೇಳಿಕೆಯನ್ನ ಕೊಟ್ಟಿದ್ದಾರೆ. ದೃಷ್ಟಿ ಬರೋ ಸಾಧ್ಯತೆನೇ ಬಹುತೇಕ ಕಡಿಮೆ ಅಂತಿದ್ದಾರೆ. ಬರಲಿ ಅನ್ನೋದು ನಮ್ಮ ಪ್ರಾರ್ಥನೆ. ಕಾರಣ ಯಾವನೋ ಮಾಡುವಂಥ ಹಲ್ಕಟಗಿರಿ ಕೆಲಸದಿಂದಾಗಿ ಇನ್ಯಾರೋ ಕಣ್ಣು ಕಳ್ಕೊಳ್ಳೋದು, ಇನ್ಯಾರೋ ಕಿವಿ ಕೇಳಿಸದೇ ಇರೋಂಗಾಗೋದು, ಇನ್ಯಾರಿಗೋ ಸಂಕಟ ಆಗೋದು ಬೇಡ. ಏನು ಹೇಳಿದಾರೆ ಕೇಳಿಸ್ಕೊಳ್ಳಿ.
ಆಸ್ಪತ್ರೆಯಲ್ಲಿ 4 ಜನ ರೋಗಿಗಳಿಗೆ ಚಿಕಿತ್ಸೆ ನೀಡಲಾಗ್ತಿದೆ, ಗಾಯಾಳುಗಳಿಗೆ. ವೈದ್ಯ ಆಸ್ಪತ್ರೆಯ ಡಾಕ್ಟರ್ ಸೀಮಾ ಅವರು, ನಮ್ಗೆ ಹೇಗೆ ರೆಸ್ಪಾನ್ಸ್ ಆಗ್ತಿದೆ ಪೇಷಂಟ್ಸ್ಗಳಿಗೆ?
ಒಂದು ಲೇಡಿದು ಕಣ್ಣು ಇಂಜುರಿ ಆಗಿರೋದು ಬಂದಿದ್ದು ಒಂದು 2 ಅವರ್ಸ್ ಒಳಗೇನೆ ತಗೊಂಡು ನಾವು ಅವ್ರಿಗೆ ಆಪ್ರೇಷನ್ ಮಾಡಿದ್ದೀವಿ. ಕಣ್ಗುಡ್ಡೆ, ಒಂದು ಹೆಂಗಸ್ಗೆ ಕಣ್ಗುಡ್ಡೆ ಎಲ್ಲ ಹೊಡ್ಕೊಂಡು ಬಲ್ಗಣ್ಗುಡ್ಡೆ ಕಣ್ಣಿನ ಅಂಶ ಎಲ್ಲ ಆಚೆ ಬಂದುಬಿಟ್ಟಿತ್ತು. ಸೊ ಅದು ಸಿವಿಯರ್ ಗ್ರೀವಿಯಸ್ ಇಂಜುರಿ. ಅದು ಪ್ರೈಮರಿ ರಿಪೇರ್ ಅಂತ ಹೇಳ್ತೀವಿ, ಹೊಲಿಗೆ ಹಾಕೋದು. ಹೊಲಿಗೆ ಗ್ಲೋಬ್ನ ಅಟ್ಲೀಸ್ಟ್ ಗ್ಲೋಬ್ ಆದರೂ ಇರಲಿ ಅಂತ, ದೃಷ್ಟಿದ ಆಮೇಲೆ ಬರುತ್ತೆ. ಆಮೇಲೆ not only that, ಆ ಗ್ಲೋಬ್ ಟೇರ್ ಆಗಿಬಿಟ್ಟು ಆಚೆಯಿಂದ ಧೂಳು ಕಣ್ಣೊಳಗೆ ಹೋಗಿದೆ, ಆ ಬ್ಲಾಸ್ಟಿಂದ ಧೂಳೆಲ್ಲ. ಸೊ ಇದಕ್ಕೆ ಗ್ರೀವಿಯಸ್ ಇಂಜುರಿ ಅಂತ ಹೇಳಿದ್ವಿ. ಪ್ರೋಗ್ನೋಸಿಸ್ಸು ಅಷ್ಟು ಚೆನ್ನಾಗಿರಲ್ಲ ದೃಷ್ಟಿದು. Another thing is infection problem chances ಇರುತ್ತೆ. ಅದಕ್ಕೆ ನಾವು ಹೊಲಿಗೆ ಹಾಕಿದ್ದೀವಿ ಹರಿದೋಗಿರೋ ಗುಡ್ಡೆಗೆ. ಆಮೇಲೆ ಆ್ಯಂಟಿಬಯೋಟಿಕ್ಸು ಕೊಡ್ತಿದ್ದೀವಿ, ಇಂಟ್ರಾವೀನಸ್ಸು, ಟಾಪಿಕಲು ಎಲ್ಲನೂ. ಮುಂದಕ್ಕೆ ನೋಡ್ಬೇಕು ಹೆಂಗೆ ಪೇಷಂಟ್ ರೆಸ್ಪಾಂಡ್ ಆಗುತ್ತೆ ಅಂತ. ಬಲ್ಗಣ್ಣು ತುಂಬ ಗ್ರೀವಿಯಸ್ಲಿ ಇಂಜರ್ಡ್, ಎಡಗಣ್ಣು ಚೆನ್ನಾಗಿದೆ, ಅದಕ್ಕೇನು ಪೆಟ್ಟು ಬಿದ್ದಿಲ್ಲ ಅಷ್ಟು.
ಮ್ಯಾಮ್, ಆಸ್ ಎ ಹೈ ಸ್ಪೆಷಲಿಸ್ಟ್ ಆಗಿ ಈ ಥರ ಪೇಷಂಟ್ಗಳು ನೋಡಿರ್ತೀರ, ಎಷ್ಟು ಪರ್ಸೆಂಟೇಜು ಕಣ್ಣು ಮತ್ತೆ ರಿಕವರಿ ಆಗ್ಬೋದು ಅಥವಾ ದೃಷ್ಟಿ ಬರುವಂಥ ಸಾಧ್ಯತೆ ಇರುತ್ತಾ ಮೇಡಮ್?
ತುಂಬ ಕಡಿಮೆ ಚಾನ್ಸ್ ಇರುತ್ತೆ. ಆದಷ್ಟು ಪ್ರಯತ್ನ ಪಡ್ತಿದ್ದೀವಿ, ಅಟ್ಲೀಸ್ಟ್ ಒಂದು ಬೆಳಕು ಕಾಣಿಸೋ ಟೈಪ್ ಆದರೂ ಮೇಂಟೈನ್ ಮಾಡೋಕ್ಕಾಗುತ್ತಾ ಅಂತ. ಈ ಥರ ಗ್ರೀವಿಯಸ್ ಇಂಜುರಿ ಆದರೆ ಪ್ರೊಗ್ನೋಸಿಸ್ ಚೆನ್ನಾಗಿರಲ್ಲ. ಈ ಇಂಡಿಯಾಲಿ ಅಂತಲ್ಲ, ವರ್ಲ್ಡಲ್ಲೂ ಹಂಗೇನೆ.
ಏನು ಹೇಳ್ತಿದ್ದಾರೆ ಮೇಡಮ್ ಅವರು? ಪೇಷಂಟ್ ಜೊತೆ ಮಾತಾಡ್ತಿರ್ತೀರ, ಪೇಷಂಟ್ ಜೊತೆ ಕಮ್ಯುನಿಕೇಷನ್ ಮಾಡ್ಬೇಕಾದ್ರೆ ಅವ್ರು ಏನು ಹೇಳಿದ್ರು ಮೇಡಮ್ ನಿಮ್ಮ ಜೊತೆ?
ಇಲ್ಲ, ಬೇಜಾರಾಗಿರುತ್ತಲ್ಲ, ಒಂದೊಂದು ಸ್ವಲ್ಪ ಏಟು ಬಿದ್ದಿದೆ ಕಣ್ಣಿಗೆ ಅಂತ ಹೇಳಿದ್ರೆ, ಅದೇನು ಸಡನ್ನಾಗಿ ಆಗಿರೋದು, ಅದು ಹೋಗಿ ಕ್ಯಾಂಟೀನಲ್ಲಿ ಏನೋ ತಿನ್ನೋಣ ಅಂತ ಹೋದರೆ ಈ ಥರ ಆಗಿ ಕಣ್ಣು ಕಳ್ಕೊಂಡು ಒಂದು ಸ್ವಲ್ಪ ಅದು ಇಷ್ಟು ಇಂಪ್ಯಾಕ್ಟ್ ಆಗಿದೆ ಅಂದರೆ ಅದನ್ನು ಒಂದು ಸ್ವಲ್ಪ ಸುಧಾರಿಸ್ಕೊಳ್ಳೋಕ್ಕೆ ಟೈಮ್ ಆಗುತ್ತೆ. ಅಪ್ಸೆಟ್ ಅಂತೂ ಇದ್ದಾರೆ, ಬಟ್ ಗಟ್ಟಿಗೂ ಇದ್ದಾರೆ. ಒಂದು ಸ್ವಲ್ಪ ಅಷ್ಟೊಂದು ಮೆಂಟಲಿ ಡಿಸ್ಟರ್ಬ್ಡ್ ಆಗಿಲ್ಲ. ಕಣ್ಣು ಬರುತ್ತಾ ದೃಷ್ಟಿ, ಆ ವರೀಸ್ ಎಲ್ರಿಗೂ ಇದ್ದಂಗೆ ಇದೆ ಅವ್ರಿಗೆ.
ಮೇಡಮ್, ಅವರು ಲೋಕಲ್ ಬ್ಯಾಂಗ್ಳೂರವರು ಅಥವಾ ಹೊರಗಿನವರು?
ಬ್ಯಾಂಗ್ಳೂರವರೇ, ಹಾಂ, ಅಕೌಂಟೆಂಟಾಗಿ ಕೆಲಸ ಮಾಡ್ತಿದ್ದಾರೆ.
ಫ್ಯಾಮಿಲಿಯವ್ರ ಜೊತೆ ಎಲ್ಲ ಮಾತಾಡಿದ್ದೀರಾ? ಫ್ಯಾಮಿಲಿಯವ್ರು ಏನು ಹೇಳಿದ್ರು?
ಹಾಂ, ಫ್ಯಾಮ್ಲಿ ಹಸ್ಬೆಂಡ್ ಹತ್ರ ಮಾತಾಡಿದ್ದೀವಿ, ಯಮ್ಮನ ಅಮ್ಮನೂ ಬಂದಿದ್ದರು, ಅವ್ರ ಹತ್ರನೂ ಮಾತಾಡಿದ್ದೀವಿ.
ಪರವಾಗಿಲ್ಲ, ಎಲ್ಲರೂ ಅವ್ರಿಗೆ ಸಪೋರ್ಟ್ ಕೊಡ್ತಿದ್ದಾರೆ. ಆಸ್ಪತ್ರೆನೂ ಚೆನ್ನಾಗಿ ಸಪೋರ್ಟ್ ಕೊಡ್ತಿದೆ ಅವ್ರಿಗೆ.
ಮೇಡಮ್, ಇನ್ನೂ ಎಷ್ಟು ದಿನ ಅಂಡರ್ ಟ್ರೀಟ್ಮೆಂಟಲ್ಲಿ ಇರಬೇಕಾಗತ್ತೆ ಮೇಡಮ್ ಇವರೊಬ್ಬರು?
ಅಟ್ಲೀಸ್ಟ್ 1 ವೀಕ್ ಆ್ಯಂಟಿಬಯೋಟಿಕ್ಸ್ ತೊಗೋಬೇಕು ಇವರೇ. ಆಮೇಲೆ ಅದು ವಾಚ್ ಮಾಡ್ತೀವಿ day by day, day by day, morning to afternoon ಆ ಥರ ವಾಚ್ ಮಾಡಿ ನೋಡಬೇಕು. ಒಂದೇ ಸರಿ ಎಲ್ಲನೂ ಆಗಲ್ಲ.
ಮೇಡಮ್, ಇದು ಒಬ್ರದ್ದಾಯಿತು, ಇನ್ನೂ 3 ಜನ ಪೇಷಂಟ್ಗಳ ಕಂಡೀಷನ್ ಹೇಗಿದೆ?
ಇಬ್ಬರಿಗೆ ಕಿವಿ ಇಂಜುರಿ ಆಗಿದೆ ಅಂತ ಹೇಳಿದ್ನಲ್ಲ, ಟಿಂಪ್ಯಾನಿಕ್ ಮೆಂಬ್ರೇನ್ ಬರ್ಸ್ಟ್ ಆಗಿದೆ. ಅದಕ್ಕೆ ಟ್ರೀಟ್ಮೆಂಟ್ ಕೊಡ್ತಿದ್ದಾರೆ. ಫಸ್ಟ್ ಮೆಡಿಸಿನ್ಸ್ ಕೊಟ್ಬಿಟ್ಟು ಇನ್ಫ್ಲಮೇಷನ್ ಎಲ್ಲ ಕಡಿಮೆ ಮಾಡಿ ಆಮೇಲೆ ಸ್ವಲ್ಪ ದಿವಸ ಆದಮೇಲೆ ಸರ್ಜರಿ ಮಾಡಬೇಕಾಗುತ್ತೆ ಅದಕ್ಕೆ.
ಸರ್ಜರಿ ಮಾಡೋ ನೆಸೆಸಿಟಿ ಇದೆ ಮೇಡಮ್ ಇಬ್ಬರು ಪೇಷಂಟ್ ಮತ್ತೆ?
ಅದು ENT specialist ಅವ್ರು ಹೇಳ್ಬೋದು. ಅದು ಯೂಶಲಿ ಮಾಡ್ತಾರೆ ಸ್ವಲ್ಪ ದಿವಸ ಆದಮೇಲೆ. ಸ್ವಲ್ಪ ರಪ್ಚರ್ ಆದರೆ ಅದ್ರ ಪಾಡಿಗೆ ಅದೇ ಹೀಲ್ ಆಗುತ್ತೆ. ದೊಡ್ಡದಿದ್ದರೆ ಆಪ್ರೇಷನ್ ಮಾಡೋ ಪರಿಸ್ಥಿತಿ ಬರುತ್ತೆ.
ಅಂದರೆ ಪ್ರಾಣಕ್ಕೇನೋ ಅಪಾಯ ಇಲ್ಲ, ಇಬ್ಬರಿಗೆ ಕಿವಿ ಮತ್ತು ಒಬ್ಬರಿಗೆ ಕಣ್ಣಿಗೆ ಡ್ಯಾಮೇಜ್.
ಕಣ್ಣಿಗಿದೆ. ಯಾರಿಗೂ ಈ 4 ಜನ ಅಡ್ಮಿಟ್ ಆಗಿರೋರಿಗೆ ಯಾರಿಗೂ ಪ್ರಾಣಕ್ಕೆ ಅಪಾಯ ಸ್ಥಿತಿಯಲ್ಲಿ ಇಲ್ಲ. ಅವರು ಚೆನ್ನಾಗಿದ್ದಾರೆ. ಅಂದರೆ ವೈಟಲ್ಸ್ ಅಂತ ಹೇಳ್ತೀವಲ್ಲ, ಅವೆಲ್ಲ ಸ್ಟೇಬಲ್ ಇದೆ. ಬ್ಲಡ್ ಪ್ರೆಷರು, ಉಸಿರಾಡೋದು ಅವೆಲ್ಲ ಸರಿ ಇದೆ.
Okay ma'am, thank you.
Okay.
ಹಾಂ, ಇದಿಷ್ಟು ಡಾಕ್ಟರ್ ಸೀಮಾ ಅವರ ಮತ್ತು ಕ್ಯಾಮ್ರಾ ಪರ್ಸನ್ ಯಶವಂತ್ ಜೊತೆಗೆ ಮಾರುತಿ, Public TV, ಬೆಂಗಳೂರು.